ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಮಕ್ಕಳು ತುಂಬಾ ಕಸ ಕಡ್ಡಿಗಳನ್ನ ತಿಂತಾರೆ. ಅಂಬೆಗಾಲಿಡುವಾಗ ಅಥವಾ ಓಡಾಡುವಾಗ ಆ ಏಜಿನಲ್ಲಿ ತುಂಬಾ ಅಂದ್ರೆ ತುಂಬಾ ತಿಂತಾರೆ. ಅವ್ರನ್ನ ಕಂಟ್ರೋಲ್ ಮಾಡೋದೇ ಕಷ್ಟ. ಒಂದು ಮಕ್ಕಳ ಅಭ್ಯಾಸ ಏನು ಅಂತಂದ್ರೆ, ಎಲ್ಲಾ ವಸ್ತುಗಳನ್ನು ಬಾಯಿ ಹಾಕಿ ಅವರು ಪರಿಚಯ ಮಾಡ್ಕೊಳ್ತಾರೆ. ಅವರಿಗೆ ಕೈನಲ್ಲಿ ಮುಟ್ಟಿ ಕಣ್ಣಲ್ಲಿ ನೋಡಿ ಆ ವಸ್ತುಗಳನ್ನ ಪರಿಚಯ ಸಾಕಾಗೋದಿಲ್ಲ. ಅವರು ಅವ್ರಕ್ಕೆ ಎಲ್ಲಾ ವಸ್ತು ಸಿಕ್ಕಿದವಳು ಕೂಡ ಅದು ಬಾಯಿಗೆ ಹಾಕೊಳ್ತಾರೆ. ಅವರು ಬಾಯಿಗೆ ಹಾಕಿ ಅದನ್ನ ಟೇಸ್ಟ್ ಮಾಡೇ ಅವರು ಆ ವಸ್ತುವನ್ನ ಪರಿಚಯ ಮಾಡ್ಕೊಳ್ತಾರೆ. ಇದು ಮಕ್ಕಳ ಗುಣ, ಇದು ಸ್ವಾಭಾವಿಕವಾದ ಗುಣ. ಎಲ್ಲೋ ಒಂದು ವಸ್ತುಗಳನ್ನ ಕಂಡಾಗ ಬಾಯಿಗೆ ಹಾಕೊಂಡಾಗ ಅಷ್ಟಾಗೋದಿಲ್ಲ. ಆದ್ರೆ ಕೆಲವು ಮಕ್ಕಳು ಎಷ್ಟು ಮಟ್ಟಿಗೆ ಅವ್ರ ಕಸ ಕಡ್ಡಿಗಳನ್ನ ಅಥವಾ ಮಣ್ಣನ್ನ ಬಾಯಿಗೆ ಹಾಕೊಳ್ತಾರೆ ಅಂತಂದ್ರೆ ನಮ್ಗೆ ಅದನ್ನ ಕಂಟ್ರೋಲ್ ಮಾಡೋದೇ ಕಷ್ಟ ಆಗುತ್ತೆ. ಅವ್ರು ಎಷ್ಟು ನಾವು ಕ್ಲೀನಾಗಿ ಇಟ್ಕೊಂಡು ಕೂಡ ಹೋಗಿ ಗೋಡೆನೆಲ್ಲ ಕೆರೆದಾದ್ರೂ ಕೂಡ ಅವರು ಆ ಮಣ್ಣನ್ನ ಬಾಯಿಗೆ ಹಾಕೊಳ್ತಾರೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ಸ್ಟಮಕ್ ಎನರ್ಜಿಯ ಡಿಫಿಷಿಯನ್ಸಿಯಿಂದ ಈ ತರ ಆಗುತ್ತೆ. ಕೆಲವು ಮಕ್ಕಳಲ್ಲಿ ಹೀಗಿರುತ್ತೆ. ಕೆಲವು ಮಕ್ಕಳು ಆಟ ಆಡ್ತಾರೆ ಸುಮ್ಮನೆ, ಆಟ ಸಾಮಾನುಗಳ ಬಾಯಿ ಹಾಕೊಳ್ಳೋದು ಬೇರೆ, ಆದ್ರೆ ಮಣ್ಣು ಕಸ ಕಡ್ಡಿಗಳನ್ನ ಇವುಗಳನ್ನೆಲ್ಲ ಬಾಯಿಗೆ ಹಾಕೊಳ್ಳೋದು ಬೇರೆ. ಅವ್ರ ಸ್ಟಮಕ್ ಎನರ್ಜಿ ಡಿಫಿಷಿಯನ್ಸಿಯಿಂದ ಈ ತರ ಮಾಡ್ತಾರೆ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ, ಅವ್ರ ಸ್ಟಮಕ್ ಪಾಯಿಂಟ್, ಇದು ಸ್ಟಮಕ್ ರಿಫ್ಲೆಕ್ಸ್ ಪಾಯಿಂಟ್, ಅಂಗೈನಲ್ಲಿ ಸ್ಟಮಕ್ ರಿಫ್ಲೆಕ್ಸ್ ಪಾಯಿಂಟ್ ಅನ್ನ ಎರಡು ಕೈನಲ್ಲೂ ಚೆನ್ನಾಗಿ ಪ್ರೆಸ್ ಮಾಡಿ ಇಪ್ಪತ್ತು ಇಪ್ಪತ್ತು ಸಲ. ಒಂದು ಎರಡು ಮೂರು ದಿವಸ ಪ್ರೆಸ್ ಮಾಡಿದ್ರೆ ಸಾಕು, ನಿಮ್ಗೆ ರಿಸಲ್ಟ್ ಬರುತ್ತೆ ಬರುತ್ತೆ. ಅದ್ರ ಜೊತೆಗೆ ಈ ಪಿಂಕ್ ಕಲರ್, ಈ ಪಿಂಕ್ ಕಲರನ್ನ ಎಡಗೈ ಮಧ್ಯದ ಬೆರಳು, ಮಧ್ಯದ ಬೆರಳಿಗೆ ಇಲ್ಲಿ, ಇದು ಬಾಯಿಯ ರಿಫ್ಲೆಕ್ಸ್, ಇದು ಸ್ಟಮಕ್ ರಿಫ್ಲೆಕ್ಸ್. ಈ ಬಾಯಿ ರಿಫ್ಲೆಕ್ಸಿಗೆ ಮತ್ತು ಸ್ಟಮಕ್ ರಿಫ್ಲೆಕ್ಸಿಗೆ ನೀವು ಈ ಪಿಂಕ್ ಕಲರನ್ನು ಹಾಕಿದ್ರೆ ಒಂದು ಮೂರ್ನಾಲ್ಕು ದಿವಸ ಹಾಕಿ ಸಾಕು, ನಿಮಗೆ ಒಳ್ಳೆಯ ರಿಸಲ್ಟೇ ಬರುತ್ತೆ. ಯಾವಾಗಲೂ ಅಷ್ಟೇ, ಒಂದು ಮೂರ್ನಾಲ್ಕು ಸಲ ಹಾಕಿದಾಗ ನೋಡಿದಾಗ ನಿಮ್ಗೆ ಒಳ್ಳೆಯ ರಿಸಲ್ಟ್ ಬಂದಾಗ ಬಿಡಿ, ಒಂದು ವಾರ ಬಿಡಿ. ಆಮೇಲೂ ಮಾಡ್ತಾ ಇದ್ದಾರೆ ಅಂದ್ರೆ ಇನ್ನೊಂದು ವಾರ ಬಿಟ್ಟು ಮತ್ತೆ ಇನ್ನೊಂದು ಸಲ ಮಾಡಿ. ತುಂಬಾ ಒಳ್ಳೆಯ ರಿಸಲ್ಟ್ ಇದೆ ಇದು. ನಿಮ್ಮ ಮಕ್ಕಳೇನಾದ್ರು ಕಸ ಕಡ್ಡಿ ತಿಂತಾ ಇದ್ರೆ ಇದನ್ನ ಉಪಯೋಗಿಸಿ ಈ ಚಿಕಿತ್ಸೆಯನ್ನ ಮಾಡಿಕೊಳ್ಳಿ. ನಿಮ್ಮ ಅನುಭವವನ್ನ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಪ್ರೋತ್ಸಾಹಿಸಿ. ನಮಸ್ಕಾರ.